ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳ್ರಿ.
ಸರ್, ಇದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
Sir, 2013.
13 ಮಾಡಲ್. Ownership?
Fourth owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಫ್ರೆಶ್ ಹಾಕಿ ಕೊಡ್ತೀನಿ ರೀ. ಒಂದು ವರ್ಷ ಇನ್ಸೂರೆನ್ಸ್, ಒಂದು ವರ್ಷ FC ಮಾಡಿಸ್ಬಿಟ್ಟು ಕೊಡ್ತೀನಿ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಯಾವುದು ಲೋನ್ ಇಲ್ಲ ಸರ್, CC condition ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಅದು ರನ್ನಿಂಗ್ ಸರ್ 1.67 ಆಯ್ತು ರೀ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಏನು ಸರ್?
ದೋಸ್ತಲ್ಲಿ ಯಾವ್ದು ಗಾಡಿ?
ಸರ್, Dost LS.
ದೋಸ್ತ ಎಲ್ಲ.
ಹ್ಞೂ.
ಪವರ್ ಸ್ಟೇರಿಂಗಾ?
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಏನು ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಸರ್, ಮೈಲೇಜ್ ಅದು 15 ಬರ್ತದೆ.
15 ಕೊಡುತ್ತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಏನು ಮಾಡಿಸಿಲ್ಲ ಸರ್.
ವೀಲ್ ಕ್ಯಾಪ್ ಹಾಕ್ಸಿದ್ರ, ಬಂಪರ್ ಇದೆ?
ಹಾಂ, ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಇದೆ, ವೀಲ್ ಕಾಪ್ ಇದೆ, ಸೀಟ್ ಹೊಸ ಹಾಕ್ಸಿದ್ದೀನಿ.
ಸೀಟ್ ಹೊಸ್ತು ಹಾಕ್ಸಿದ್ರಾ?
ಹಾಂ.
ರಿಪೇಂಟ್ ಏನಾರು ಆಗೈತೆ ಗಾಡಿ?
ಆಗಿದೆ ಸರ್, ಫುಲ್ ಪೇಂಟ್ ಆಗಿದೆ.
ಫುಲ್ ಪೇಂಟ್ ಆಗೈತೆ.
ಹ್ಞೂ.
ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, 3.30 ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲಿಂದ ಬಂದರೆ ಒಂದು 3 ಲಕ್ಷ ತನಕ ಕೊಡ್ತೀನಿ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2013.
13 ಮಾಡಲ ಇದು?
ಹಾಂ, ಪಟ್ಟಿ ಗಾಡಿ ಸರ್.
ಹಾಂ ಹಾಂ, ಕಟ್ಟೆ ಬರುತ್ತೆ ಮುಂದ್ಗಡೆ?
ಹಾಂ. ಹಾಂ, ಕಟ್ಟೆ ಬರ್ತೀನಿ.
ಎಷ್ಟು 3.30 ಹೇಳ್ತಿದ್ರಾ?
ಹ್ಞೂ. ಹ್ಞೂ ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ?
ಸರ್, ಮಾನ್ವಿ.
ಮಾನ್ವಿ.
ಹ್ಞೂ.
3.30 ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಸರ್, 3 ತಗೊಂಡ್ ಬಂದರೆ ಕೊಡ್ತೀನಿ.
3 ಲಕ್ಷನಾ?
ಹಾಂ.
ಓನರ್ ಎಷ್ಟಾಗಿದ್ರೆ ಅಂದ್ರೆ ಗಾಡಿ ಇದು?
Fourth owner sir.
Fourth owner. Documents ಎಲ್ಲ ರನ್ನಿಂಗ್ ಅಲ್ಲಿ ಇದೆ?
ಹ್ಞೂ, ಫ್ರೆಶ್ ಮಾಡಿ ಬಿಟ್ಟು ಕೊಡ್ತೀನಿ.
ಫ್ರೆಶ್ ಮಾಡಿಸ್ಕೊಡ್ತೀರಾ? ಇಂಜಿನ್ ಕಂಡೀಷನ್ ನೀಟಾಗಿ ಐತಲ್ಲ ಗಾಡಿದು?
ನೀಟಾಗಿದೆ ಸರ್.
3 ಲಕ್ಷ ಫೈನಲ್?
ಹಾಂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಅಲ್ಲಿಗೆ 3 ಲಕ್ಷಕ್ಕೆ ಗಾಡಿ ಕೊಡಿ.
ಸರಿ.
Thank you.
ಸರಿ.